ಎಸ್ ಗೆಳೆಯರೇ, patla ಬೆಟ್ಟದ view point ಕಾಣಿಸ್ತಾ ಐತೆ ಇಲ್ಲಿಂದ. ಸೊ ನಾವು patla ಬೆಟ್ಟಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಗುರು, ನನಗೆ ಅಚ್ಚುಮೆಚ್ಚಿನ ಪ್ರವಾಸಿ ತಾಣ. ಸೊ patla betta. ಸೊ ಹಾಗೆ ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಮುಳ್ಳಯ್ಯನಗಿರಿ, ಬಾಬಾ ಬುಡ್ಡನಗಿರಿ, ಇದು ಯಾವ್ದನ್ನು ಬಿಡಲ್ಲ. ಹಾಗೆ ಶಿವಮೊಗ್ಗ, ಸೊ ಅಲ್ಲಿ ಏನೋ ಜೋಗ್ ಫಾಲ್ಸ್ ಏನಿದೆ ಅದನ್ನು ಸಹ ಬಿಡಲ್ಲ. ಎಲ್ಲ ಆದ ಮಟ್ಟಕ್ಕೂ ಕವರ್ ಮಾಡ್ತೀನಿ. ಮುರುಡೇಶ್ವರ ಹೋದ್ರೆ ಜೋಗ್ ಫಾಲ್ಸ್ ಹೋಗ್ಬೋದಲ್ಲಪ್ಪ?
ಹ್ಮ್
ಹಾಂ, ಧಾರಾಳ ಹೋಗ್ಬೋದು. ಲಾಸ್ಟ್ ಟೈಮ್ ಇಲ್ಲಿ ಎಲ್ಲೋ ಅಂತೂ ತಿಂಡಿ ಮಾಡ್ಕೊಳ್ತೀವಿ, ತಿಂಡಿನ ಊಟನ ಮಾಡ್ತೀವಿ ಇಲ್ಲಿ. ಎಲ್ಲಿ ಇನ್ನೂ ಸಿಕ್ಕಿಲ್ಲ. ಎಸ್, ತಿಂಡಿ ಚಪಾತಿ ಸಿಗುತ್ತೆ ನಮ್ಗೆ ಇಲ್ಲೆಲ್ಲೋ. ಸೋಮವಾರಪೇಟೆಯಲ್ಲಿ ವೆಜ್ ಹೋಟ್ಲು ಹುಡುಕ್ತೀವಿ, ಸಿಗಲ್ಲ. ಆಮೇಲೆ ಇಲ್ಲೆಲ್ಲೋ ಇಲ್ಲೊಂದು ಜಾಗದಲ್ಲಿ ಒಂದೊಂದು ನಾಲ್ಕು ನಾಲ್ಕು ಚಪಾತಿ ತಿನ್ಕೊಂಡ್ವಿ. Wow, nice view. ಇನ್ನೂ ಸ್ಟಾರ್ಟ್ ಆಗದ view. ಗೊದ್ದು, ಇದೇನಪ್ಪ ಇದು ಗೊದ್ದು ಅಂದ್ರೆ?
ಹ್ಮ್ ಊರ ಹೆಸರು ಅದು.
ಗೊದ್ದು ನಮ್ ಕಡೆ ಸಿದ್ದು ಹಿಂಗ್ ಕರಿತೀವಿ, ಇವರು ಗೊದ್ದು ಅಂತ ಕರೀತಾವ್ರೆ. ಓ ಸೂಪರ್ view ನೋಡ್ಕೊಳ್ರಪ್ಪ. ಅದೇ ನಾನು ಹೇಳ್ತಿಲ್ವಾ, ಇವತ್ತು ಜನ ಸಿನಿಮಾ ಮತ್ತೆ ಇನ್ನಿತರ ಡ್ಯಾನ್ಸು ಮತ್ತೆ ನೃತ್ಯ, ಇನ್ನೊಂದು ಯಾವ್ದಾದ್ರು ಸಾಂಗ್ಸು ನೋಡಿ, ಇವಕ್ಕೆಲ್ಲ ಹೆಚ್ಚು ಆಸಕ್ತಿನ ಕೊಡೋದಿಲ್ಲ.
ಹ್ಮ್ ಹ್ಮ್
ಇವಾಗ ಏನಿದ್ರು ನೇಚರ್,
ಹ್ಮ್
ಬ್ಯೂಟಿಫುಲ್ ನೇಚರ್, ಆಮೇಲೆ ಲಾಗ್ ವಿಡಿಯೋಸು, ಇದು ಇಂಟ್ರೆಸ್ಟ್ ಜಾಸ್ತಿ. ಯಾಕಂದ್ರೆ ಎಲ್ಲ ಯಾವ್ಯಾವುದೋ ಊರನ್ನ ವಿಡಿಯೋ ನಾವು ತೋರಿಸ್ತಾ ಇರ್ತೀವಲ್ಲ, ಒಂದು ಆಸಕ್ತಿ ಇರುತ್ತೆ ಅವ್ರಿಗೆ.
ಹ್ಮ್
ಎಸ್, ಬಿಸ್ಲೆ view point ಮತ್ತು patla ಬೆಟ್ಟದ ವೀಕ್ಷಣೆಗಾಗಿ ನಿರೀಕ್ಷೆ. ಹಾ ನೋಡಿ ಹೇಗಿದೆ view. ಹಾ, ಇಲ್ಲೆಲ್ಲ ಮನೆಗಳು ನೋಡಿ ಹೇಗಿದೆ. ಹಾ, ಸೂಪರ್ view.
ಸೊ ಇನ್ನೇನು ಕೆಲವೇ ಅಂತರದಲ್ಲಿ patla ಬೆಟ್ಟಕ್ಕೆ ಭೇಟಿ ನೀಡ್ತೀವಿ. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ ಬಲಗಡೆ,
ಮಲ್ಲೇಶ್ವರ ದೇವಸ್ಥಾನ,
ಶ್ರೀ ಮಲ್ಲೇಶ್ವರ ಸ್ವಾಮಿ ಮತ್ತು ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿ ದೊಡ್ಡಯ್ಯನವರ ಜಾತ್ರೆ ಮಹೋತ್ಸವ ತಂಬೈಲು. ಭಕ್ತಾದಿಗಳಿಗೆ ಆತ್ಮೀಯ ಸುಸ್ವಾಗತ. ಸ್ವಾಗತ ಕೋರೋರು ತಂಬೈಲು, ಗೊದ್ದು, ಕೊಂಗಳ್ಳಿ, ವನಗೂರು ಹಾಗೂ ಯಾವ್ದದು ಬ್ಯಾಗಡಹಳ್ಳಿ ಗ್ರಾಮಸ್ಥರು. ವಾವ್, ಸೂಪರ್ ಅಣ್ಣ. ನೋಡಿ, ನಿಮ್ಮ ಏನು ಈ ಒಂದು ದೇವಸ್ಥಾನದ ಕಾರ್ಯಕ್ರಮದ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ. ಯಾವ್ದು ಊರು ಇದು? ಎಸ್, ಇದು ಯಾವ್ದೋ ಒಂದು ಊರು ಸಿಕ್ತು. ಊರು ಯಾವ್ದು ನೋಡೇ ಬಿಡೋಣ. ಯಾವೂರಪ್ಪ ಇದು?
ವನಗೂರು.
ವನಗೂರು. ಎಸ್, ಹೋಟೆಲ್ ಕವಿತಾ ಇದೆ, ಹೋಗೋಣ. ಓ ಸೂಪರ್ ಗುರು. ಓ ನೋಡಿ, ವನಗೂರು ಇದು. ಓ, ಇಲ್ಲಿ ಯಾವುದೋ ಒಂದು ಬೇಕ್ರಿ ಇದೆ, ಸ್ವಲ್ಪ ಸೈಡ್ಸ್ ತಗೊಳ್ತೀವಿ. ಇಳಗಪ್ಪ. ಅಲ್ಲಿ ನೋಡಲ್ಲಿ ಟೀ ಇದೆ, ಟೀ ಹೇಳಮ್ಮ ಎರಡು. ನೋಡಿ ಸ್ಟ್ರೈಟ್ ಹೋದ್ರೆ ಯಾವ್ದದು ಹತ್ತೂರು, ಸಕಲೇಶ್ಪುರ, ಹಾಸನ್. ಓ ಓಕೆ. ಹವೀಸ್ ಹೇಗಿದೆ ನೋಡಿ. ಹಾ, ವನಗೂರು ಎಸ್ಟೇಟ್ ಇದು. ಹೇಗಿದೆ ಬಂಡೆ? ಇಲ್ಲಿ ಮನೆ ಕಟ್ಕೊಂಡಿರೋ ನೀವೇ ಪುಣ್ಯವಂತರು. ಅಯ್ಯಯ್ಯ, ಬಿಸಿಲು ರಾಂಗ್ ಔಟ್ ಆಯ್ತು ಕಣ. ಛೇ, ನನ್ಗೆ ಪಟ್ಲದಲ್ಲಿ view ಸಿಗಲ್ಲ ಅನ್ಕೋತೀನಿ.
ಇದು ಮಡ್ಡಿಕೇರಿ, ಇದೇನೋ ಮಡ್ಡಿಕೇರಿ ಅಂತದ.
ಹ್ಮ್. ಈ ಕಡೆ ಇಲ್ಲಿ.
ಓ, ಕಾಸರಗಾಲಿ ಸುಬ್ರಹ್ಮಣ್ಯ 39 ಕಿಲೋಮೀಟ್ರು. ಅಲ್ಲಿ patla ಕಾಣಿಸ್ತಾ ಇದೆಯಾ? ಅಲ್ಲಿ ಅದೇ ಕಣೋ.
ಹ್ಮ್
ಅದಲ್ಲ, ಇದು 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 ಇಲ್ಲಿ ಇಲ್ಲಿ ಅಲ್ಲಿ ರೋಡು.
ಹ್ಮ್.
ಸೊ ಅದು ಕುಮಾರ ಪರ್ವತ ಇರ್ಬೇಕಪ್ಪ. ಪುಷ್ಪಗಿರಿ, ಎಸ್, ಇದು patla. ಓಕೆ ನೋಡಿ, ಅದು ಕುಮಾರ ಪರ್ವತ ಪುಷ್ಪಗಿರಿ ಅಂತ ಬರುತ್ತೆ. ಸೊ ನಾನು ಎಲ್ಲ ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡೋದು, ಅರ್ಥ ಆಯ್ತಾ? ಎಷ್ಟು ಚೆನ್ನಾಗಿದೆ, ಹಾ, ತುಂಬಾ ಚೆನ್ನಾಗಿದೆ view. ಹಾ, ಇಲ್ಲಿ ಸುಬ್ರಹ್ಮಣ್ಯ ದೇವಿ ದೇವಸ್ಥಾನ ಇದೆ ಇಲ್ಲಿ. Wow, beautiful beautiful. Patla Betta ಕಾಣಿಸ್ತಾ ಐತೆ ಗೆಳೆಯರೆ, ತುಂಬಾ ಚೆನ್ನಾಗಿದೆ patla. ನೋಡಿ ಅಲ್ಲಿ ಕಾಣಿಸ್ತಾ ಐತೆ ನೋಡಿ. ಅಲ್ಲಿ ಮೇಲ್ಕ್ ಹೋಗ್ಬಿಟ್ರೆ ಕೈಲಾಸವೇ ಸರಿ, ಅರ್ಥ ಆಯ್ತಾ? patla ಬೆಟ್ಟದ ಮೇಲ್ಕ್ ಹೋದ್ರೆ ಕೈಲಾಸಕ್ಕೆ ಎರಡೇ ಗೇಣು. ಎಷ್ಟಡಿ? ಎರಡೇ ಗೇಣು. ಎರಡು ಗೇಣು ಇಲ್ಲ, ಒಂದು ಗೇಣು ಅಷ್ಟೇ. ಸುಬ್ರಹ್ಮಣ್ಯ 38 ಇದೆ ನೋಡಿ. ಲಾಸ್ಟ್ ಟೈಮು ನೋಡಿ ಈ ಒಂದು ರಸ್ತೆಯನ್ನು ಅನುಸರಿಸಿ ಆಗಮಿಸಿದ್ವಿ. ಸೊ ಈ ಬಾರಿ ಈ ರಸ್ತೆಯಲ್ಲಿ ಬಂದಿದ್ವಿ, ಅದು ಹೆಂಗ್ ಬಂದ್ವಿ ಅನ್ನೋ ನಮಗೂ ಗೊತ್ತಾಗ್ತಿಲ್ಲ. ಸೊ ನೋಡಿ ಮಲ್ಲಳ್ಳಿ ಫಾಲ್ಸು, ಸೋಮವಾರಪೇಟೆ ನೋಡಿ ಎಡಗಡೆ ಹೋಗ್ಬೇಕು. ಸೊ ಬಿಸ್ಲೆ ಸುಬ್ರಹ್ಮಣ್ಯ ಸ್ಟ್ರೈಟು. ಸೊ ಅಲ್ಲಿ ನೋಡಿ ಅಲ್ಲಿ ಕಾಣ್ತಾ ಐತೆ ಬೆಟ್ಟ, ಇದೇ patla betta. ಸೊ ಮೇಲ್ಕೋದ್ರೆ ಬ್ಯೂಟಿಫುಲ್ view ಇದೆ. ಸೊ ದಯವಿಟ್ಟು ನಿರೀಕ್ಷಿಸಿ, ಆ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಇಲ್ಲೇನಾದ್ರು ಒಂದು ಸೈಡ್ಸ್ ತಗೊಳ್ತೀವಿ, ಏನಾದರೂ ತಿಂಡಿ ಐಟಮ್ಸ್ ಏನಾದ್ರು ಒಂದು ತಗೊಳ್ಳೋಣ ಅಂತ.
ನಮ್ಮಲ್ಲಿ ಕಾಫಿ, ಟೀ ಹಾಗೂ ಬಜ್ಜಿ ದೊರೆಯುತ್ತದೆ. ಎಳ್ನೀರು 50 ರೂಪಾಯ ತಕಪ್ಪ. ಪಾ ಬ್ರದರು. ಎಸ್, patla ಬೆಟ್ಟದ view ಬ್ಯೂಟಿಫುಲ್ ಆಗಿ ಸಿಗ್ತೈತೆ ಬಂಧುಗಳೇ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಎಷ್ಟು ಅದ್ಭುತವಾಗಿ patla ಬೆಟ್ಟದ view ಸಿಗ್ತೈತೆ ಅಂತ. ಸೊ ಮೇಲ್ಗಡೆ, ಸೊ ಲಾಸ್ಟ್ ಟೈಮು ಇಲ್ಲಿ ಏನೋ ಸಾರ್ವಜನಿಕರು ತಡೆದು ಏನೋ ಟೂ ವೀಲರಲ್ಲಿ ಹೋಗ್ಬಾರ್ದು ಅಂತೆಲ್ಲ ಸ್ವಲ್ಪ ನಿಷೇಧ ಮಾಡಿದ್ರು. ನಾವು ನಮ್ಮ ವಾಹನದಲ್ಲೇ ಕರ್ಕೊಂಡು ಹೋಗ್ತೀವಿ, ನಿಮ್ಮ ಟೂ ವೀಲರ್ ಇಲ್ಲೇ ನಿಲ್ಲಿಸ್ಬಿಡಿ, ಈ ಥರ ಎಲ್ಲ ಹೇಳಿದ್ರು. ಸೊ ಈ ಬಾರಿ ಏನೋ ಎತ್ತೋ ಗೊತ್ತಿಲ್ಲ. ಸೊ ಬಹುಶಃ ಇದು ಒಂದು ಮೂಮೆಂಟ್ ನೋಡಿದ್ರೆ ಯಾರು ಒಬ್ರು ಇಲ್ಲಿ ನೋಡ್ಕೊಳ್ಳೋಂಥವ್ರೇ ಇಲ್ಲ ಅನ್ನಾಗದೆ, ಯಾಕಂದ್ರೆ ಆ ರೀತಿ ಕಾಣಿಸ್ತೈತೆ patla. ನೋಡಿ, ತುಂಬಾ ಚೆನ್ನಾಗೈತೆ ಗುರು patla. ಇದೇನಾ ಹೋಟೆಲ್ ಅನ್ನಪೂರ್ಣ ಇದೆ, ಹೋಮ್ ಸ್ಟೇ ಬುಕ್ಕಿಂಗ್ ಸಹ ಇದೆ ಇಲ್ಲಿ. ನೋಡಿ, patla ಬೆಟ್ಟದ ಪಕ್ಕ ಗೂಗಲ್ ಮ್ಯಾಪ್ ಹಾಕಿ ಸೊ ಬಂದು ಇಲ್ಲಿ ಸಮಯವನ್ನ ಕೊಡ್ತೀವಿ ಅಂತಕ್ಕಂಥವ್ರಿಗೆ ಒಂದು ಒಳ್ಳೆ view point, ತುಂಬಾ ಚೆನ್ನಾಗಿದೆ ಸಮಯವನ್ನ ಕಳೆಯಲು. patla ಬೆಟ್ಟದ ಮೇಕ್ ಹೋದ್ರೆ ಕಳೆದೋಯ್ತೀವಿ, ಅರ್ಥ ಆಯ್ತಾ? ಇದೆಲ್ಲ ಲೆಫ್ಟಲ್ಲಿ ಇಲ್ಲೊಂದು ರಸ್ತೆ ಹೋಗುತ್ತೆ, ಆ ರಸ್ತೆಯನ್ನ ಅನುಸರಿಸಿ ಹೋಗ್ಬೇಕು. ಗಿರಿಮನೆ ಹೋಮ್ ಸ್ಟೇ, ಕಂಡ್ರಳ್ಳಿ, ಮಾಲ್ಮನೆ. ಸೊ ನಾನು ನೆಕ್ಸ್ಟ್ ವಿಡಿಯೋ ಪ್ಲೇ ಮಾಡ್ತೇನೆ, ಯಾಕಂದ್ರೆ ಈ ವಿಡಿಯೋ ಲೆಂತ್ ಆದ್ರೆ ಯಾರು ನೋಡೋ ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡು ನೋಡಲ್ಲ. ಸೊ ಕಟ್ ಮಾಡಿ ಮುಂದೆ ಪ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಹತ್ರ ಇಲ್ಲಿ ಸಿಕ್ತು ಅಂದ್ರೆ ಹಂಗೆ ಮೂವ್ ಮಾಡ್ತೀನಿ. ಬಹುಶಃ ಇಲ್ಲೇ ಹತ್ರ ಸಿಕ್ತು ಅನ್ಸುತ್ತೆ. ಇಲ್ಲಿ ಲೆಫ್ಟ್ಗೆ ಒಂದು ರೋಡ್ ಹೋಗುತ್ತೆ, ಲಾಸ್ಟ್ ಟೈಮ್ ಹೋಗಿದ್ವಿ.
ಓ, ಇನ್ನೂ ಇದೆ ಗುರು, ಇನ್ನೂ ಬಳಸಬೇಕು. ಎಸ್, ಇನ್ನೂ ಬಳಸಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ಲೇ ಮಾಡ್ತೀನಿ. ದಯವಿಟ್ಟು patla ಬೆಟ್ಟದ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ.